ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಮರಗೆಣಸು ತೊಗೊಂಡು ಬಂದಿದ್ದೀನಿ ನೋಡಿ, ನಮ್ಮ ಗಿಡದಲ್ಲೇ ಆಗಿದ್ದು ಮರಗೆಣಸಿದು. ಇದರಲ್ಲಿ ವಡೆ ಮಾಡ್ತಾಯಿದ್ದೀನಿ ಇವತ್ತು. ವಾರಕ್ಕೊಂದಿನ ಗೆಣಸು, ವಾರಕ್ಕೊಂದಿನ ಸೊಪ್ಪು ಅಗತ್ಯವಾಗಿ ನಾವು ಸೇವಿಸಬೇಕು. ಈ ವಾರದಲ್ಲಿ ಇದು ಗೆಣಸು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ದೋಸೆ ಕೂಡ ಮಾಡೋದು ತೋರಿಸಿದ್ದೀನಿ. ವಿಡಿಯೋ ಕೊಡ್ತೇನೆ, ಲಿಂಕ್ ಕೊಡ್ತೇನೆ ನೋಡಿ. ಇವಾಗ ಇದರಲ್ಲಿ ವಡೆ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಇದು ಸಿಪ್ಪೆ ಎಲ್ಲ ತೊಗೊಂಡು ಮೇಲಿನ ಸಿಪ್ಪೆ ತೆಗೆದು ತುರಿದು ತೊಗೊಂಡು ಬರ್ತೀನಿ ನಾನು. ವಿಡಿಯೋ ಲೆಂತಿ ಆಗಬಾರ್ದು ಅಂತ ಹೀಗೆ ಮಾಡ್ತಾಯಿದ್ದೀನಿ. ಮೇಲಿರೋ ಸಿಪ್ಪೆನ ಹೀಗೆ ಕಟ್ ಮಾಡಿದ್ರೆ ಹೀಗೆ ಬಂದುಬಿಡುತ್ತೆ. ಮತ್ತು ಅದನ್ನು ತುರಿದು ತೊಗೊಂಡು ಬರ್ತೀನಿ ನೋಡಿ. ಈಗ ಗೆಣಸು ತುರ್ಕೊಂಡು ಬಂದಿದ್ದೀನಿ, ಈಗ ತುರಿದಿಟ್ಟಿದ್ದೀನಿ. ಅದರಲ್ಲಿ ಮಧ್ಯ ಮಧ್ಯೆ ಈ ಥರ ಕಡ್ಡಿ ಸಿಗುತ್ತೆ. ಇದು ಎಳೆ ಗೆಣಸು, ಅದಕ್ಕೆ ಸ್ವಲ್ಪನೇ ಸಿಕ್ಕಿದ್ರೆ ಇಲ್ಲ ಇನ್ನೂ ಗಟ್ಟಿ ಇರುತ್ತೆ, ಮಧ್ಯ ಮಧ್ಯೆ ಸಿಗುತ್ತೆ. ಅದನ್ನು ತೆಗೆದ್ಬಿಟ್ಟು ಹೀಗೆ ತುರ್ಕೊಳ್ಬೇಕು ನೋಡಿ. ಹೀಗೆ ಸಣ್ಣದ್ರಲ್ಲಾದರೂ ತುರಿಬೋದು, ನಾನು ಸ್ವಲ್ಪ ದಪ್ಪದ್ರಲ್ಲೇ ತುರಿದಿದ್ದೀನಿ. ಈಗ ಇದು ಸೈಡಿಗಿರಲಿ. ಅದಕ್ಕೆ ಈಗ 4 ಒಣಮೆಣಸಿನ್ಕಾಯಿ, ಖಾರದ ಕಾಯಿ ಹಾಕ್ತಾಯಿದ್ದೀನಿ ನಾನಲ್ಲಿ. ಖಾರ ಬೇಕಂತ, ನಿಮಗೆ ಖಾರ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ಇದನ್ನೊಂದು ಸಲ ಗರ್ರ ಅನ್ಸ್ಬಿಟ್ಟು ಕಡಲೆಬೇಳೆ ಒಂದು 3 ಸ್ಪೂನ್ ನೆನೆಸಿಟ್ಟಿದ್ದೀನಿ, ಒಂದು ಅರ್ಧ ಗಂಟೆ ಮೊದಲು ನೆನೆಸಿಟ್ಟಿರೋದು. ಇದು ಒಂದು ಸಲ ಮಿಕ್ಸಿಗೆ ಆನ್ ಮಾಡಿ ಆಫ್ ಮಾಡಿ ಮತ್ತೆ ಇದನ್ನು ಹಾಕಿ ರುಬ್ಕೊಳ್ಬೇಕು. ನೀರು ಹಾಕಬಾರ್ದು, ಹಾಗೆ ರುಬ್ಬಬೇಕು ನೋಡಿ. ಹೀಗೊಂದು ಸಲ ಹಾಕ್ಕೊಂಡು ಇದಕ್ಕೆ ಹೀಗೆ, ಇದಕ್ಕೆ ಯಾವುದೇ ಕಾರಣಕ್ಕೂ ಜಿಂಜರ್ ಹಾಕಬಾರ್ದು, ಶುಂಠಿ ಹಾಕಬಾರ್ದು. ಶುಂಠಿ ಹಾಕಿದ್ರೆ ಅದು ಅಲರ್ಜಿ ಆಗುತ್ತೆ. ಅದಕ್ಕೆ ಶುಂಠಿ ಹಾಕ್ದೀರ ಮಾಡಬೇಕು ಇದನ್ನು. ಈಗ ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ಈಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಒಂದೊಂದೇ ಆ್ಯಡ್ ಮಾಡ್ತಾ ಹೋಗೋಣ. ಈಗ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಬಿಡೋಣ ಇದಕ್ಕೆ. ನೋಡಿ, ಇದೆಲ್ಲ ನಮ್ಮ ಅಮ್ಮನವರೆಲ್ಲ ಮಾಡ್ತಾಯಿದ್ರು. ಈಗೆಲ್ಲ ಇದು ಪರಿಚಯವೇ ಇರೋದಿಲ್ಲ ಕೆಲವರಿಗೆ. ಇದರೆಲ್ಲ ಈ ಥರ ಎಲ್ಲ ಮಾಡ್ಬೋದು ಅಂತ ಗೊತ್ತೇ ಇರಲ್ಲ ಕೆಲವರಿಗೆ, ಎಲ್ಲರಿಗೂ ಅಲ್ಲ ಕೆಲವರಿಗೆ. ಈಗ ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಕಾಯಿ ಹಾಕಿದೆ, ಹಸಿಮೆಣಸಿನ್ಕಾಯಿ ಬೇಡ. ಫಸ್ಟ್ ಇದಕ್ಕೆ ಕಲಸಿಬಿಟ್ಟು ಮತ್ತೆ ಬೇರೆ ಹಾಕೋಣ. ಉಪ್ಪು ಹಾಕ್ತಾಯಿದ್ದೀನಿ. ಅದೆಲ್ಲ ಹಾಕಿ ಒಂದು ಸಲ ಕೈಯಲ್ಲಿ ಸರಿ ಕಲಿಸ್ಬೇಕು ಹೀಗೆ ನೋಡಿ. ಹೀಗೆಲ್ಲ ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಈರುಳ್ಳಿ ಹಾಕಿದ್ದೀವಿ, ಅದರಲ್ಲೇ ನೀರಿನ ಅಂಶ ಬರುತ್ತೆ. ನೀರು ಹಾಕಬೇಕಂತಿಲ್ಲ, ಬೇಕಿದ್ದರೆ ಮಾತ್ರ ಹಾಕಬೇಕು. 90% ಬೇಕಾಗೋದಿಲ್ಲ. ಒಂದೊಂದು ಗೆಣಸಲ್ಲಿ ನೀರಿರುತ್ತೆ, ಒಂದೊಂದು ಗೆಣಸಲ್ಲಿ ನೀರು ಇರೋದಿಲ್ಲ. ಹಾಗೆ ನೋಡಿಕೊಂಡು ನೋಡಿ ಹೀಗೆ ಸರೀ ಕಲಿಸ್ಬೇಕು. ಹೀಗೆ ಎಲ್ಲ ಮಿಕ್ಸ್ ಆಗಬೇಕು ಸರಿ. ಕೈಯಲ್ಲೇ ಕಲಿಸ್ಬೇಕು ಇದನ್ನು. ಹೀಗೆ ಸ್ಪೂನಲ್ಲಿ ಸೌಟಲ್ಲೆಲ್ಲ ಕಲಿಸ್ಬಾರ್ದು. ಹೀಗೆ ಸರಿ ಎಲ್ಲದಕ್ಕೂ ಸ್ಮ್ಯಾಶ್ ಆಗಬೇಕು ಸ್ವಲ್ಪ ನೋಡಿ ಹೀಗೆ. ಈಗ ಇದಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಬೇಕು. ಫಸ್ಟೇ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಬಾರ್ದು, ಯಾಕಂದರೆ ನೀರಿನ ಅಂಶ ಬಿಡಬೇಕದು. ಅದಾದಮೇಲೆ ಹಾಕಬೇಕು. ಇದೆಲ್ಲ ಕೈಯಲ್ಲೇ ಕಲಿಸ್ಬೇಕು ಹೀಗೆ. ನೀವು ಬೇಕಾದ್ರೆ ಸಣ್ಣ ತುರಿಯಲ್ಲೂ ತುರ್ಕೊಳ್ಬೋದು. ನಾನು ದಪ್ಪದ್ರಲ್ಲೇ ತುರಿದಿದ್ದೀನಿ, ಸಣ್ಣದ್ರಲ್ಲೂ ತುರಿಬೋದು. ಹೀಗೆ ಉಂಡೆ ಮಾಡ್ಕೊಳ್ಬೇಕು. ಹೇಗೆ ನಾವು ವಡೆ ತಟ್ತೀವಿ ಹಾಗೇ ಉಂಡೆ ಮಾಡ್ಕೊಳ್ಬೇಕು. ಹೀಗೆ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಳ್ಳೋಣ, ಮತ್ತು ಹಾಕೋಣ. ನೋಡಿ, ಎಲ್ಲ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಹೀಗೆ ಒಂದು ಡ್ರಾಪ್ ನೀರು ಹಾಕಿಲ್ಲ ಇದರಲ್ಲಿ. ನಾವು ನೀರು ಹಾಕದೆ ರುಬ್ಕೊಂಡು ಕಲಸಿರೋದು, ಎಲ್ಲ ನೀರು ಹಾಕದೆ ಮಾಡಿರೋಂಥದ್ದು. ಈಗ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಹಾಕ್ತಾ ಹೋಗೋಣ. ಕೈಗೆ ಒಂಚೂರು ಹೀಗೆ ಒದ್ದೆ ಮಾಡ್ಕೊಳ್ಬೇಕು, ಒಂಚೂರು, ತುಂಬ ಬೇಡ, ಜಸ್ಟ್ ಒದ್ದೆ ಮಾಡಿಕೊಂಡ್ರೆ. ಈಗ ಉಂಡೆನ ಹೀಗಿಟ್ಟು ನೋಡಿ, ಹೀಗೆ ಸ್ವಲ್ಪ ಪ್ರೆಸ್ ಮಾಡಬೇಕು. ಈಗ ಸುತ್ತ ಏನೇನು ಬಂದರೆ ಅದನ್ನು ಸರಿ ಮಾಡ್ಕೊಳ್ಬೇಕು, ಹೀಗೆ ಬಿಟ್ಕೊಳ್ತೀರ ಹಾಗೆ. ನೋಡಿ, ಇಷ್ಟೇ, ಇಷ್ಟು ದಪ್ಪ ಇದ್ದರೆ ಸಾಕು. ವಡೆ ಎಲ್ಲ ಹೇಗೆ ಮಾಡ್ತೀರಾ ನೀವು ಹಾಗೇನೆ. ನೋಡಿ, ಇಷ್ಟು. ಈಗ ಎಣ್ಣೆ ಕಾದಿದೆ, ಹಾಕ್ಬಿಡೋಣ. ಹಾಕುವಾಗ ಜಾಗ್ರತೆಯಾಗಿ ಹಾಕಬೇಕು. ತುಂಬ ಹತ್ರ ಹತ್ರ ಆಗುತ್ತೆ, ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ ನಾನು. ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸ್ಬೇಕು, ಹಾಕಿದ ಕೂಡಲೇ ತಿರುಗಿಸೋದು ಬೇಡ. ಈಗ ನೋಡಿ, 2 ನಿಮಿಷ ಆಗಿದೆ. ಈಗ ತಿರುಗಿಸೋಣ ಒಂದೊಂದನ್ನೇ. ಈಗ ನಿಧಾನಕ್ಕೆ ತಿರುಗಿಸ್ಬೇಕು. ನೋಡಿ, ತುಂಬ ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ಸಾಕು. ನೋಡಿ, ಈಗೆಲ್ಲ ಒಂದು ಸೈಡ್ ನೋಡಿ ಎಷ್ಟು ಕಲರ್ ಬಂದಿದೆ. ಈಗ ಇನ್ನೊಂದು ಸೈಡು ಬೇಯಲಿ. ನೋಡಿ, ಈಗ ಬೆಂದಿದೆ. ಈಗ ಇನ್ನೊಂದು ಒಬ್ಬೆ ಹಾಕಿ ಮಾಡಿದ್ರೊಳಗಡೆ ಒಂದು ವಿಡಿಯೋ ಹಾಕ್ತೀನಿ ನಾನು, ನನ್ನ ಮಗನ ಮದುವೆದು, ಮರದ ಬಾಗಿನ ಅದೆಲ್ಲ ಮಾಡಿರುವಂಥ ಒಂದು ವಿಡಿಯೋ, ಅದನ್ನು ನೋಡ್ಕೊಳ್ಳಿ. ತೆಗೆದ ಮೇಲೆ ಅದೊಂದು ವಿಡಿಯೋ ಹಾಕ್ತೇನೆ, ಒಂದು ಕ್ಲಿಪ್ಪು. ಅದ್ರ ಜೊತೆಯಲ್ಲಿ ತೆಂಗಿನಕಾಯಿ ನನ್ನ ಫ್ರೆಂಡು ಹೊಸದ ಅನ್ನೋರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೆಲ್ಲ ನಿಮಗೆ ತೋರಿಸೋಣ ಅನ್ನಿಸ್ತು. ಒಂದು ಸಣ್ಣ ಕ್ಲಿಪ್ಪು ಇದ್ರ ಮಧ್ಯೆ ಹಾಕ್ತಾಯಿದ್ದೀನಿ. ಈಗ ಇದು ತೊಗೊಂಡಾಯಿತು.
ನೋಡಿ, ಈಗ ಎರಡನೇ ಒಬ್ಬೆ ಕೂಡ ಆಯಿತು, ಆಫ್ ಮಾಡ್ತಾಯಿದ್ದೀನಿ. ಅದನ್ನು ತೊಗೊಂಬಿಡೋಣ. ಚಟ್ನಿ ಬೇಕಂತವೇ ಇಲ್ಲ ಇದಕ್ಕೆ. ಖಾರ ರುಬ್ಬ ಹಾಕಿದ್ದೀವಿ, ಒಣಮೆಣ್ಸಿನ್ಕಾಯಿ ರುಬ್ಬ ಹಾಕಿದ್ದೀವಿ, ಎಲ್ಲ ಇದರಲ್ಲೇ ಹಾಗೆ ಕೂಡ ತಿನ್ಬೋದು. ಇಲ್ಲಾಂದರೆ ಚಟ್ನಿ ಜೊತೆ ಬೇಕಾದರೂ ತಿನ್ಬೋದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಹೇಗೆ ಬಂದಿದೆ ಅಂತ ನೋಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you. ಲೋಕ ಸಮಸ್ತ ಸುಖಿನೋ ಭವಂತು.